Hi friends, welcome back to Pooja's cooking channel. ನಾನಿವತ್ತು ನಿಮಗೆ bisi bele bath recipe ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿದೆ, ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಬೀನ್ಸು, ಒಂದು ಆಲೂಗಡ್ಡೆ, 2 ಕ್ಯಾರೆಟು, ಅದಾದಮೇಲೆ 2 ಟೊಮೆಟೊ ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಟೀ ಗ್ಲಾಸ್ನಷ್ಟು ಬೇಳೆ, ಒಂದು ಸ್ವಲ್ಪ ಅಕ್ಕಿ, ಸ್ವಲ್ಪ ಕಾಯಿ ತುರಿ. ಕುಕ್ಕರ್ಗೆ ಬೇಳೆ, ಅಕ್ಕಿ ಇದಿಷ್ಟು ತೊಳೆದಿಟ್ಕೊಂಡಿದ್ವಿ. ಅದಾದಮೇಲೆ ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು, ಟೊಮೆಟೊ ಇಷ್ಟನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಅದರ ಮೇಲೆ ಸ್ವಲ್ಪ ಉಪ್ಪು, ಅರ್ಶಿಣದ ಪುಡಿ ಹಾಕಿ 3 ವಿಜಿಲ್ ಹೊಡೆಸ್ಬೇಕು. ಸೊ ಸಿಂಪಲ್ ಇದೆ. ಇದಾದಮೇಲೆ ಈ ಥರ ಮೆತ್ತಗೆ ಬೆಂದಾದಮೇಲೆ ಈ ಥರ ಮೆತ್ತಗೆ ಬೇಯಿಸ್ಬೇಕು ಅದನ್ನು ಫಸ್ಟು. ಸೊ ನೋಡಿ, ಈ ಥರ ನೀಟಾಗಿ ಬೇಯಿಸ್ಕೊಬೇಕು. ಇದಾದಮೇಲೆ ಹುಣ್ಸೆಹಣ್ಣನ್ನ ನೆನೆಸಿಟ್ಕೊಬೇಕು. ಅದಕ್ಕೇ ಹುಣಸೆಹಣ್ಣು ರಸಕ್ಕೆ ಬಿಸಿಬೇಳೆಬಾತ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಆ ರಸನ ತಗೊಂಡು ನಾವು ಬೇಯಿಸ್ಕೊಂಡಿರ್ಕೊಂಡಿರೋಂತಹ ತರಕಾರಿ ರೈಸ್ಗೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟ್ ಅದನ್ನೇ ಒಗ್ಗರಣೆ ಮಾಡ್ಕೊಬೇಕು. ಒಗ್ಗರಣೆಗೆ ಶೇಂಗಾ ಬೀಜ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಮಾಡಿಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿರೋದನ್ನ ಅದಕ್ಕೆ ಹಾಕಿ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೋಬೇಕು. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ಗಟ್ಟಿಗೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮಾಗಿ ಮಾಡ್ಕೊಳ್ಳಿ. ಸೊ ಇಷ್ಟೇ, ಒಂದು ಕುದಿ ಕುದಿಸಿದ್ರೆ ಬಿಸಿಬೇಳೆಬಾತ್ ರೆಡಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ತುಂಬ ಈಸಿ ಅನಿಸಿದ್ರೆ, ಬಿಸಿಬೇಳೆಬಾತ್ ಮಾಡೋದು ವಿಧಾನ ಈಸಿ ಅನಿಸಿದ್ರೆ, ಸೊ ಒಂದು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you all.